ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಶಿಕ್ಷಕರಿಗೊಂದು ಲೇಖನ ಅಂತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ಪ್ರಮುಖವಾಗಿ ತಮ್ಮೆಲ್ಲರಿಗೂ ಗೊತ್ತಿದೆ, ಮಹಿಳೆಯರಿಗೆ ಶಿಕ್ಷಣವನ್ನು ಒದಗಿಸಬೇಕು ಅಂತಕ್ಕಂತಹ ಕನಸನ್ನು ಹೊತ್ತಂಥವರು ಯಾರು ಅಂತಕ್ಕಂಥದ್ದು ನಿಮಗೆಲ್ಲ ತಿಳಿದಿದೆ. ಮಹಿಳೆಯರು, ಹೆಣ್ಣು ಮಕ್ಕಳು ಕೂಡ ಶಿಕ್ಷಣವನ್ನು ಪಡಿಬೇಕು ಅಂತಕ್ಕಂಥದ್ದು ಇವರ ಆಸೆಯಾಗಿತ್ತು. ಆ ಆಸೆ ಏನು ಅಂದರೆ ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಪಡಿಬೇಕು ಅಂತಕ್ಕಂಥದ್ದು. ಇವತ್ತು ಶಿಕ್ಷಕಿಯಾಗಿ ಕಾರ್ಯನಿರ್ವ ನಿರ್ವಹಿಸ್ತಕ್ಕಿರ್ತಕ್ಕಂತಹ ಎಲ್ಲರೂ ಕೂಡ ಇವರನ್ನ ನೆನಪು ಮಾಡಿಕೊಳ್ಳೇಬೇಕು. ಯಾಕಂದರೆ ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಪಡಿಲಿಲ್ಲ ಅಂದರೆ ಇವತ್ತು ಶಿಕ್ಷಕಿಯಾಗಿ ಅಥವಾ ಅಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ಯಾರಿಗೂ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ಅಂತಹ ಒಬ್ಬ ಮಹಾನ್ ವ್ಯಕ್ತಿಯನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಪರಿಚಯಿಸ್ತಾ ಇದ್ದೇವೆ. ಇವಾಗಲೇ ನಿಮಗೆಲ್ಲ ಗೊತ್ತಾಗಿರ್ಬೋದು ಅವ್ರು ಯಾರು ಅಂತಕ್ಕಂಥದ್ದು. ಹಾಗಾಗಿ ಈ ಲೇಖನವನ್ನು ಸಂಪೂರ್ಣವಾಗಿ ಕೇಳಿ ಅವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯುವಂಥ ಪ್ರಯತ್ನವನ್ನು ನಾವು ಮಾಡೋಣ.
ಈಗ ನಿಮ್ಮನ್ನು ಈ ಲೇಖನಕ್ಕೆ ಕರೆದೊಯ್ಯುತ್ತಿದ್ದೇನೆ.
ಲೇಖನ್ ಭಾರತ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿ ಬಾಯಿ ಫುಲೆ. ಶತಶತಮಾನಗಳಿಂದ ಅಕ್ಷರ ಲೋಕದಿಂದ ವಂಚಿತರಾಗಿದ್ದ ದಲಿತ ಶೂದ್ರಾತಿಶೂದ್ರ ಮಹಿಳೆಯರಿಗೆ ಅಕ್ಷರದ ಅರಿವು ಮೂಡಿಸಿ ಕ್ರಾಂತಿಯ ಕಿಡಿಯನ್ನು ಹೊತ್ತಿಸಿದ ತಾಯಿ ಸಾವಿತ್ರಿಬಾಯಿ, ಪುರೋಹಿತಶಾಹಿಗಳ ಕಪಿಮುಷ್ಟಿಯಲ್ಲಿ ಉಸಿರುಗಟ್ಟಿ ನಲುಗಿದ ವಿದ್ಯಾದೇವತೆಯನ್ನು ಬಡವರ ಗುಡಿಸಲುಗಳಿಗೆ ಕೊಂಡೊಯ್ದು ಅವರ ಜೀವನದಲ್ಲಿ ಬೆಳಕು ನೀಡಿದ ಮಹಿಳಾಕುಲದ ಮೊದಲ ಶಿಕ್ಷಕಿಯಾದರು. ಶಾಲೆಯೊಂದನ್ನು ಪುರೋಹಿತಶಾಹಿಗಳ ಕುತಂತ್ರದಿಂದ ಶಿಕ್ಷಣದಿಂದ ವಂಚಿತರಾದ ಹೆಣ್ಣುಮಕ್ಕಳಿಗಾಗಿ ಜ್ಯೋತಿಬಾ ಫುಲೆಯವರು ಒಂದು ಸಾವಿರ ಎಂಟುನೂರ ನಲವತ್ತೆಂಟರಲ್ಲಿ ಮನೆಯ ಬುಧವಾರಪೇಟೆಯಲ್ಲಿ ಪ್ರಾರಂಭಿಸಿದರು. ಆ ಶಾಲೆಯಲ್ಲಿ ತಾವೇ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಿದ್ದಲ್ಲದೆ ಇಬ್ಬರು ಉಚ್ಚವರ್ಣೀಯ ಶಿಕ್ಷಕರನ್ನು ನೇಮಿಸಿಕೊಂಡರು. ಇದನ್ನು ಕಂಡ ಮನುವಾದಿಗಳು ಆ ಇಬ್ಬರು ಶಿಕ್ಷಕರನ್ನು ಕುರಿತು, ಮನುಧರ್ಮ ಶಾಸ್ತ್ರದ ಪ್ರಕಾರ ಹೆಣ್ಣುಮಕ್ಕಳಿಗೆ ಶಿಕ್ಷಣ ನೀಡುವುದು ಮಹಾಪಾಪ. ಆ ಕೆಲಸ ನೀವು ಮಾಡುತ್ತಿದ್ದೀರಿ. ನಾಳೆಯಿಂದ ಶಾಲೆಗೆ ಹೋಗುವುದನ್ನು ನಿಲ್ಲಿಸದಿದ್ದರೆ ಪರಿಣಾಮ ನೆಟ್ಟಗಿರುವುದಿಲ್ಲವೆಂದು ತಾಕೀತು ಮಾಡಿದರು. ಆದ್ದರಿಂದ ಭಯಗೊಂಡ ಆ ಇಬ್ಬರು ಶಿಕ್ಷಕರು ಶಾಲೆಗೆ ಹೋಗುವುದನ್ನೇ ನಿಲ್ಲಿಸಿದರು. ಇದರಿಂದ ಕಂಗೆಡದ ಜ್ಯೋತಿಬಾರವರು ಅಕ್ಷರ ಜ್ಞಾನವಿಲ್ಲದ ತಮ್ಮ ಪತ್ನಿ ಸಾವಿತ್ರಿಬಾಯಿಗೆ ಮನೆಯಲ್ಲಿಯೇ ಅಕ್ಷರಾಭ್ಯಾಸ ಮಾಡಿಸಿದರು. ಚುರುಕು ಬುದ್ಧಿಯ ಸಾವಿತ್ರಿಬಾಯಿ ಮನೆಯಲ್ಲಿ ಕಲಿತ ಅಕ್ಷರಗಳನ್ನು ರೂಳಿಸಿಕೊಂಡು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡತೊಡಗಿದ್ದರು. ಹೀಗಾಗಿ ಒಂದು ಸಾವಿರ ಎಂಟುನೂರ ನಲವತ್ತೆಂಟರಲ್ಲಿ ಅವರು ಮಹಿಳಾಲೋಕದ ಮೊದಲ ಶಿಕ್ಷಕಿಯಾಗಿ ಹೊರಹೊಮ್ಮಿದರು. ಮನುಶಾಸ್ತ್ರದ ಪ್ರಕಾರ ಬ್ರಾಹ್ಮಣ ಹೆಣ್ಣುಮಕ್ಕಳು ಸಹ ಶಿಕ್ಷಣದಿಂದ ವಂಚಿತರಾಗಿದ್ದರು. ಅಂತಹ ಕಾಲಘಟ್ಟದಲ್ಲಿ ಇನ್ನು ಶೂದ್ರ ಹೆಣ್ಣುಮಕ್ಕಳಿಗಾಗಿ ಶಾಲೆಯನ್ನು ತೆರೆದು ಶಿಕ್ಷಣ ನೀಡುವುದು ಮಹಾಪರಾಧ, ಅಲ್ಲದೆ ಹೆಣ್ಣು ಶಿಕ್ಷಕಿಯಾಗಿ ಪಾಠ ಮಾಡುವುದೆಂದರೆ ಬ್ರಹ್ಮಪಾಪ ಎಂದು ಸಾರಿದರು. ಸಾವಿತ್ರಿಬಾಯಿ ಶಾಲೆಗೆ ಹೋಗದಂತೆ ತಡೆಯಲು ಹಲವಾರು ಕುತಂತ್ರಗಳನ್ನು ರೂಪಿಸಿದರು. ಸಾವಿತ್ರಿಬಾಯಿಯವರು ಶಾಲೆಗೆ ಹೋಗುವಾಗ ಕೆಲವು ಯುವಕರನ್ನು ಕಳುಹಿಸಿ ಅವರನ್ನು ಅವಮಾನಗೊಳಿಸುವಂತೆ ಪ್ರೇರೇಪಿಸಿದರು. ಸಾವಿತ್ರಿಬಾಯಿ ಅವಮಾನದ ಮಾತುಗಳನ್ನು ಕೇಳಿಯೂ ಕೇಳದಂತೆ ಶಾಲೆಗೆ ಹೋಗಿ ಪಾಠ ಮಾಡುತ್ತಿದ್ದರು. ಬ್ರಾಹ್ಮಣರ ಮತ್ತೊಂದು ಗುಂಪು ಅವಾಚ್ಯ ಶಬ್ದಗಳಿಂದ ಬೈದು ಹೀಯಾಳಿಸುತ್ತಿತ್ತು. ಕೆಲ ಬ್ರಾಹ್ಮಣ ಮಹಿಳೆಯರು ಅವರು ಶಾಲೆಗೆ ಹೋಗುವಾಗ ಅವರ ಕೊಳೆತ ತತ್ತಿಗಳಿಂದ ಹೊಡೆದು ಅವಮಾನಗೊಳಿಸುತ್ತಿದ್ದರು. ಈ ಮೇಲೆ ಸಗಣಿ ಹೆಂಡಿಯ ರಾಡಿ ಹಾಕಿದ್ದಲ್ಲದೆ ಟೊಮ್ಯಾಟೊ ವಿಷಯವನ್ನು ಜ್ಯೋತಿಬಾರವರಿಗೆ ತಿಳಿಸಿದಾಗ ಫುಲೆಯವರು, ನೀನು ಹೆದರಬೇಡ, ಶಾಲೆಗೆ ಹೋಗುವಾಗ ಇನ್ನೊಂದು ಸೀರೆ ಜೊತೆಯಲ್ಲಿ ತೆಗೆದುಕೊಂಡು ಹೋಗು, ಅದನ್ನು ಅಲ್ಲಿ ಬದಲಾಯಿಸಿಕೊಂಡು ವರ್ಗಕ್ಕೆ ಹೋಗಿ ಪಾಠ ಮಾಡು, ಮತ್ತೆ ಮನೆಗೆ ಬರುವಾಗ ರಾಡಿಯಾಗಿ ಹೊಲಸಾದ ಸೀರೆಯನ್ನೇ ಉಟ್ಟುಕೊಂಡು ಅಂತಹ ಹೊಲಸಾದ ಸೀರೆಗಳನ್ನು ಜ್ಯೋತಿಬಾರವರು ಸ್ವಚ್ಛಗೊಳಿಸುತ್ತಿದ್ದರು. ಅದು ಅವರಲ್ಲಿದ್ದ ದೊಡ್ಡ ಗುಣ ಹಾಗೂ ಸಾವಿತ್ರಿಬಾಯಿಗೆ ಕೆಲಸ ಮಾಡಲು ಮತ್ತಷ್ಟು ಪ್ರೇರಣೆ ನೀಡಿತು. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಬರಬೇಕೆಂದು ತಿಳಿಸಿದರು ಎನ್ನುವಂತೆ ಯಾವ ಬೆದರಿಕೆಗೂ ಅಂಜದೆ ಇಬ್ಬರೂ ಒಂದಾಗಿ ಅಸಾಧ್ಯವಾದುದನ್ನು ಸಾಧ್ಯಮಾಡಿ ತೋರಿಸಿದ್ದಾರೆ. ಮಂಡ ಹುಡುಗನಿಗೆ ಅಷ್ಟಕ್ಕೂ ಸುಮ್ಮನಿರದ ಪರೋಹಿತಶಾಹಿಗಳು ಮತ್ತೆ ಒಬ್ಬ ಪುಂಡ ಹುಡುಗನನ್ನು ಕಳುಹಿಸಿ ಸಾವಿತ್ರಿಬಾಯಿ ಮಾನಭಂಗಕ್ಕೆ ಪ್ರಯತ್ನಿಸಿದರು. ಆಗ ಅವರು ಕಪಾಳಮೋಕ್ಷ ಮಾಡಿದರು. ಇಷ್ಟೆಲ್ಲ ಅವಮಾನ ಸಹಿಸಿಕೊಂಡು ಶಿಕ್ಷಣವಾರ್ತೆ ಲೇಖನ್ ಶಾಲೆಗೆ ಹೋಗುವುದನ್ನು ನಿಲ್ಲಿಸಲಿಲ್ಲ. ಇದರಿಂದ ಕುಪಿತಗೊಂಡ ಪುರೋಹಿತರಾಹಿಗಳು ಕೊನೆಯ ಹರಿಯು ಅಸ್ತ್ರವೆಂಬಂತೆ ಕೆಲವು ಪುಂಡ ಹುಡುಗರನ್ನು ಕಳುಹಿಸಿ ಕಲ್ಲಿನಿಂದ ಹೊಡೆಯಲು ಪ್ರೇರೇಪಿಸಿದರು. ಸಾವಿತ್ರಿಬಾಯಿ ಪ್ರತಿದಿನದಂತೆ ಶಾಲೆಗೆ ಹೋಗುವಾಗ ಶೂನ್ಯ ಹುಡುಗರು ಅವರ ಕಡೆ ಕಲ್ಲು ಬೀಸಿ ಪರಾರಿಯಾದರು. ಆ ಕಲ್ಲು ಹಣೆಗೆ ತಗುಲಿ ಬಳಬಳ ರಕ್ತಸ್ರಾವವಾಗಹತ್ತಿತ್ತು. ಹಣೆಯಿಂದ ರಕ್ತವನ್ನು ಕೈಯಿಂದ ಒತ್ತಿ ಹಿಡಿದುಕೊಂಡು ಮೇಲೆದ್ದರು. ಕಣ್ಣೀರು ಹಾಕದ ನಾನು ಶಾಲೆಗೆ ಹೋಗುವುದನ್ನು ನಿಲ್ಲಿಸುತ್ತೇನೆಂದು ನೀವು ಭಾವಿಸಿದರೆ ಅದು ನಿಮ್ಮ ಭ್ರಮೆ. ನಾನು ನನ್ನ ಕೆಲಸವನ್ನು ಮಾಡಿಯೇ ತೀರುತ್ತೇನೆ. ಈ ನೆಲದ ಮೇಲೆ ಬಿದ್ದ ರಕ್ತದ ಒಂದೊಂದು ಹನಿಯೂ ಮುಂದೊಂದು ದಿನ ಒಂದೊಂದು ಶಾಲೆಯಾಗಿ ಬೆಳೆಯುತ್ತವೆ. ದೇವರು ನಿಮ್ಮನ್ನು ಕ್ಷಮಿಸಲಿ ಎಂದು ಶಾಲೆ ಕಡೆಗೆ ಹೆಜ್ಜೆ ಹಾಕಿದರು. ಈ ಘಟನೆಯನ್ನು ಜ್ಯೋತಿಬಾರವರಿಗೆ ತಿಳಿಸಿದಾಗ ಅದಕ್ಕೆ ಅವರು, ನೀನೇನು ಹೆದರಬೇಡ, ಇಂದು ನಿನಗೆ ಯಾರು ಕಲ್ಲಿನಿಂದ ಹೊಡೆದು ಅವಮಾನಿಸಿದ್ದಾರೆಯೋ ಅವರೇ ಮುಂದೊಂದು ದಿನ ನಿನ್ನ ಕಲ್ಲಿನ ಮೂರ್ತಿಗೆ ಹೂಮಾಲೆ ಹಾಕಿ ಗೌರವಿಸುತ್ತಾರೆಂದು ಭವಿಷ್ಯ ನುಡಿದರು. ಆದಾದ ಕೆಲ ದಿನಗಳಲ್ಲಿಯೇ ಬ್ರಿಟಿಷ್ ಅಧಿಕಾರಿ ಮೇಜರ್ ಕ್ಯಾಂಡಿಯವರು ಸಾವಿತ್ರಿಬಾಯಿಯವರ ಶಾಲೆಗೆ ಸಂದರ್ಶನ ನೀಡಿದರು. ಅಲ್ಲಿಯ ಶಿಸ್ತು, ಶಿಕ್ಷಣ ಕೊಡುವ ಪದ್ಧತಿ ಹಾಗೂ
Why me Savitribai?
ದೇವದಾಸಿಯಂತಹ ಸ್ಥಾಪಿಸಿದರು. ಮಹಿಳೆಯರ ಸುಧಾರಣೆಗಾಗಿ ಮಹಿಳಾ ಮಂಡಳಗಳನ್ನು, ಬಡವರಿಗಾಗಿ ಅನ್ನಛತ್ರಗಳನ್ನು, ವಿಧವಾ ಪುನರ್ವಿವಾಹದ ಮೇಲಿನ ನಿರ್ಬಂಧವನ್ನು, ದುಷ್ಟಪದ್ಧತಿಯನ್ನು ಹೋಗಲಾಡಿಸಲು ಹಗಲಿರುಳು ಪ್ರಯತ್ನಿಸಿದರು. ಒಂದು ಸಾವಿರ ಎಂಟುನೂರು ಎಪ್ಪತ್ತಾರು ಮೈನಸ್ ಎಪ್ಪತ್ತೇಳರಲ್ಲಿ ಭೀಕರ ಬರಗಾಲ ಉಂಟಾದಾಗ ಬರಗಾಲ ಪೀಡಿತ ಮಕ್ಕಳಿಗಾಗಿ ವಿಕ್ಟೋರಿಯಾ ಬಾಲಾಶ್ರಮವನ್ನು ಸ್ಥಾಪಿಸಿದರು. ಒಂದು ಸಾವಿರ ಎಂಟುನೂರು ತೊಂಬತ್ತೇಳರಲ್ಲಿ ಮಣೆ ನಗರದಲ್ಲಿ ಪ್ಲೇಗ್ ರೋಗ ಹರಡಿತು. ಸಾವಿತ್ರಿಬಾಯಿ ಪ್ಲೇಗ್ ತಗುಲಿದವರ ಮನೆಗಳಿಗೆ ಹೋಗಿ ಉಪಚರಿಸಿದರು. ಅದೇ ಕಾಲಕ್ಕೆ ಅವರಿಗೆ ಪ್ಲೇಗ್ ರೋಗದ ಸೋಂಕು ತಗುಲಿ ಅದರಿಂದ ಗುಣಮುಖವಾಗದೆ ಹತ್ತನೇ ಮಾರ್ಚ್ ಒಂದು ಸಾವಿರ ಎಂಟುನೂರು ತೊಂಬತ್ತೇಳು ರಂದು ವಿಧಿವಶರಾದರು. ಅಂದು ದೀನದಲಿತರ ಆಶಾಜ್ಯೋತಿ ನಂದಿಹೋಯಿತು. ಇಂತಹ ಮಹಾನ್ ತಾಯಿ ಬಡರೈತ ಕುಟುಂಬದ ಹೂಗಾರ ಮಾಲಾ ಜಾತಿಯಲ್ಲಿ ಎರಡನೇ ಜನವರಿ ಒಂದು ಸಾವಿರ ಎಂಟುನೂರು ಮೂವತ್ತೊಂದರಂದು ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ನಾಯಗಾಂದಲ್ಲಿ ಜನಿಸಿದರು. ಇವರ ತಂದೆ ಖಿಲ್ಲೂಜಿ ನವಸೆ ಪಾಟೀಲ, ತಾಯಿ ಲಕ್ಷ್ಮೀಬಾಯಿ. ಸಾವಿತ್ರಿಬಾಯಿ ಕೇವಲ ಶಿಕ್ಷಕಿ, ಸುಧಾರಕಿಯಾಗಿರಲಿಲ್ಲ. ಸಮಾಜ್ ಅವರ ಸಾಮಾಜಿಕ ಕಾರ್ಯಚಟುವಟಿಕೆಗಳನ್ನು ಪ್ರತ್ಯಕ್ಷ ಕಂಡು ಸಂತೋಷಪಟ್ಟರು. ಅದರ ವರದಿಯನ್ನು ಬ್ರಿಟಿಷ್ ಸರಕಾರಕ್ಕೆ ಸಲ್ಲಿಸಿದರು. ಬ್ರಿಟಿಷ್ ರಾಣಿ ಎಲಿಜಬೆತ್ರವರು ವರದಿಯನ್ನು ಪರಿಶೀಲಿಸಿ ಸಂತೋಷಪಟ್ಟು ಅವರನ್ನು ಅಭಿನಂದನಾ ಪತ್ರ ನೀಡಿ ಗೌರವಿಸಬೇಕೆಂದು ಕ್ಯಾಂಡಿಯವರಿಗೆ ಆದೇಶಿಸಿದರು. ಅದರಂತೆ ಮೇಜರ್ ಕ್ಯಾಂಡಿಯವರು ಒಂದು ಸಾವಿರ ಎಂಟುನೂರು ಐವತ್ತೆರಡರಲ್ಲಿ ಪುಣೆಯಲ್ಲಿ ಸಾಹಿತಿ, ಕವಿಯೂ ಆಗಿದ್ದರು. ಅವರ ದೊಡ್ಡ ಸಮಾರಂಭವನ್ನು ಏರ್ಪಡಿಸಿ ಸಾವಿತ್ರಿಬಾಯಿಯವರಿಗೆ ಕಾವ್ಯ ಫುಲೆ ಎಂಬ ಕೃತಿಯು ಒಂದು ಸಾವಿರ ಎಂಟುನೂರು ಐವತ್ನಾಲ್ಕರಲ್ಲಿ ಪ್ರಕಟಗೊಂಡಿತು. ಅಭಿನಂದನಾ ಪತ್ರ ನೀಡಿ ಗೌರವಿಸಿದರು. ಜ್ಯೋತಿಬಾ ಅವರ ಅದರಲ್ಲಿಯ ಒಂದು ಕವಿತೆಯ ಒಂದು ಚರ ಈ ಕೆಳಗಿನಂತಿದೆ. ಮಾತು ಅವರು ಜೀವಂತ ಇರುವಾಗಲೇ ಸತ್ಯವಾಯಿತು.
ಹಿಂದೆ ಯಾರು ಕಲ್ಲು ಹೊಡೆದು ಅವಮಾನಿಸಿದರೋ ಅವರು ಸಹ ಅಂದು ಎಲ್ಲರ ಸಮ್ಮುಖದಲ್ಲಿಯೇ ಹೂಮಾಲೆ ಹಾಕಿ ಗೌರವಿಸಿದರು. ಸಾವಿತ್ರಿಬಾಯಿಯವರಿಗೆ ಸಂತಾನವಿರಲಿಲ್ಲ. ಅವರು ಅನಾಥ ಮಕ್ಕಳ ಪಾಲನೆ ಘೋಷಣೆ ಮಾಡುತ್ತಿದ್ದರು. ಅನೈತಿಕ ಸಂಬಂಧದಿಂದ ಗರ್ಭಧರಿಸಿದ ಹೆಣ್ಣುಮಕ್ಕಳಿಗಾಗಿ ಒಂದು ಸಾವಿರ ಎಂಟುನೂರು ಎಪ್ಪತ್ನಾಲ್ಕರಲ್ಲಿ ಅನಾಥಾಲಯ ಪ್ರಸೂತಿ ಗೃಹವನ್ನು ಪ್ರಾರಂಭಿಸಿದರು. ಇದರಿಂದ ವಿಧವಾ ಸ್ತ್ರೀಯವರಿಗೆ ನೆಮ್ಮದಿ ದೊರೆಯಿತು. ಕಾಶಿಬಾಯಿ ಎಂಬ ಬ್ರಾಹ್ಮಣ ವಿಧವೆಯ ಗರ್ಭದಿಂದ ಹುಟ್ಟಿದ ಮಗನನ್ನು ದತ್ತು ತೆಗೆದುಕೊಂಡು ಅವನಿಗೆ ಯಶವಂತನೆಂದು ಹೆಸರಿಟ್ಟರು. ಜಾತಿ ಭೇದಭಾವವನ್ನು ಕೊನೆಗಾಣಿಸಲು ಸತ್ಯಶೋಧಕ ಸಮಾಜವನ್ನು ಶೂದ್ರರಿಗೆ ಕಲಿಸಬೇಕು ಶಿಕ್ಷಣ. ಶಿಕ್ಷಣದಿಂದಲೇ ಮನುಷ್ಯತ್ವ. ಇಂಗ್ಲಿಷ್ ಕಲಿತು ಜಾತಿ ಭೇದ ನಿವಾರಿಸಿ ಪಶುತ್ವವನ್ನು ಹೋಗಲಾಡಿಸಿ ಭಟ್ಟರ ಕಥೆ ಕಿತ್ತೊಗೆಯೋಣ ಬನ್ನಿ ಎಂದು ಸಿಂಹಾಗರ್ಜನೆ ಮಾಡಿದರು. ಇಂತಹ ಮಹಾನ್ ಶಿಕ್ಷಕಿಯನ್ನು ಶಿಕ್ಷಕರು ದಿನಾಚರಣೆಯ ದಿನದಂದು ಸ್ಮರಿಸುವುದಲ್ಲದೆ ಅವರ ಸಾಧನೆಗಳು ನಮಗೆ ಮಾರ್ಗದರ್ಶಿಯಾಗಲೆಂದು ಆಶಿಸೋಣ.
ने तराशा, आंखों में जागी तुमसे ही आशा, इरादों के बस्ते तुमने भरे, मुट्ठी में ख्वाबों की जुगनू रखे।